ನಿಷೇಧಿಸಲಾಗಿದೆ. ಆದರೂ ಸಹ ಇಲ್ಲಿವರೆಗೆ ನಮ್ಮ ಕರ್ನಾಟಕದಲ್ಲಿ ಇಲ್ಲಿವರೆಗೂ ಇನ್ನ ಬಂದ್ ಬ್ಯಾನ್ ಆಗಿಲ್ಲ. ಸರ್ಕಾರದಿಂದ ಘೋಷಣೆ ಆಗಿದೆ ವಿನಃ ನಮ್ಮ ಏನಂತಾರೆ ಮುನ್ಸಿಪಾಲಿಟಿಗಳು, ಕಾರ್ಪೊರೇಷನ್ಗಳಲ್ಲಿ ಇನ್ನ ಬ್ಯಾನ್ ಮಾಡ್ತಾ ಇಲ್ಲ. ಬ್ಯಾನ್ ಆಗಿದೆ, ಆದ್ರೆ ಜನ ಉತ್ಪಾದನೆ ಮಾಡೋದು ಕಡಿಮೆ ಮಾಡ್ತಾ ಇಲ್ಲ. ಏಕೆಂದ್ರೆ ಅದು ಕರೆಕ್ಟ್ ಆಗಿ ಏನೋ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ತಿಳುವಳಿಕೆ ಇದ್ರು ಅವ್ರೇನಂತಾರೆ, ಈಗ ನಾವು ಬ್ಯಾನ್ ಮಾಡಕ್ ಹೋದಾಗ ಸರ್ಕಾರದಿಂದ ಬ್ಯಾನ್ ಬ್ಯಾನ್ ಮಾಡ್ಬೇಕಂತ ಹೇಳ್ತಾರೆ. ಆಮೇಲೆ ಕಂಪ್ನಿ ಬ್ಯಾನ್ ಮಾಡ್ತಾರೆ. ಕಂಪ್ನಿ ಅಂದ್ರೆ ಈಗೇನು ಪ್ಲಾಸ್ಟಿಕ್ ಉತ್ಪಾದನೆ ಮಾಡಕ್ಕೆ ದೊಡ್ಡ ಕಂಪ್ನಿ ಏನ್ ಬೇಕಿಲ್ಲ, ಟೆನ್ ಬೈ ಟೆನ್ ಫೀಟ್ ಜಾಗ ಇದ್ರೆ ಸಾಕು, ಅವರು ಕಳುವಾಗಿ ಎಲ್ಲೂ ಮಾಡಬಹುದು. ಈ ಪ್ಲಾಸ್ಟಿಕ್ ಇಂದ ಬಹಳಷ್ಟು ನಮ್ಮ ಪರಿಸರಕ್ಕೆ ಹಾಗೂ ಜನರ ಮೇಲೆ ತುಂಬಾ ಒಂದು ಏನು ದುಷ್ಪರಿಣಾಮ ದುಷ್ಪರಿಣಾಮಗಳು ಬೀಳ್ತವೆ. ಇದರಿಂದ ಕ್ಯಾನ್ಸರ್ ಬರುವ ಸಾಧ್ಯತೆಗಳಿವೆ ಹಾಗೂ ಲಂಗ್ಸ್ ಕ್ಯಾನ್ಸರ್ ಕೂಡ ಬರುತ್ತೆ ಇದರಿಂದ. ಈ ಪ್ಲಾಸ್ಟಿಕ್ ಅನ್ನೋದು ನಾವು ಸುಟ್ಟಿದ್ರೆ ಅದರಿಂದ ಕ್ಯಾನ್ಸರ್ ಗ್ಯಾಸಸ್ ಪರಿಸರದಲ್ಲಿ ಹೋಗಿ ಅದರಿಂದ ಪರಿಸರ ಮಾಲಿನ್ಯ ಆಗುತ್ತೆ. ಅದೇ ತರ ನೀರಿನಲ್ಲಿ ಹಾಕಿದಾಗ ನೀರಿನೆಲ್ಲ ಜೀವಿ ಜಂತುಗಳು ಅದರಿಂದ ಸಾವಿಗೀಡಾಗುತ್ತವೆ. ಅದೇ ತರ ನಾವು ಪರಿಸರದ ಮೇಲೆ ಹಾಕಿದಾಗ ಅವು ಎಲ್ಲಿ ಅದರೊಳಗೆ ಏನೋ ತಿನ್ನೋ ಐಟಮ್ ಇರುತ್ತೆ, ಅದರಿಂದ ಜಾನುವಾರುಗಳು ತಿಂದು ಅವನು ಸಾಯ್ತವೆ. ಇಂಥ ಉದಾಹರಣೆಗಳು ಸಾಕಷ್ಟು ನಾವು ಟಿವಿಯಲ್ಲಿ, ಪೇಪರ್ಗಳಲ್ಲಿ ಕಾಣ್ತಿದ್ವಿ. ಆದರೂ ಸಹ ಜನರು ಇದ್ರ ಬಗ್ಗೆ ನಾವು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಯಾವಾಗ ನೇರವಾಗಿ ಅವರ ಮೇಲೆ ಪರಿಣಾಮ ಬೀಳುತ್ತೆ ಆವಾಗಷ್ಟೇ ಜನರು ಅದು ನಿಜವಾಗಿ ಎಂದು ತಿಳ್ಕೊತಾರೆ. ಹಾಗಾಗಿ ಈ ಒಂದು ನಾವು ಏನಂತಾರೆ ಪರಿಸರ ಮುಕ್ತ ಜಾಥಾ ಇನ್ನು ಎಷ್ಟು ಒಂದು ಎರಡು ಮೂರು ವರ್ಷದಿಂದ ಕಂಟಿನ್ಯೂ ಸತತವಾಗಿ ಮಾಡ್ತಾ ಇದ್ರು ಸಹ ಇನ್ನು ಇಲ್ಲಿವರೆಗೆ ಪ್ಲಾಸ್ಟಿಕ್ ನಿಷೇಧಿಸಬೇಕಂತೇಳಿ ನಮ್ಮ ಜನರಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಉದಾಹರಣೆಗಳು ಸಾಕಷ್ಟಿವೆ. ಆದರೂ ಜನ ಏನಂತಾರೆ, ಇದು ಪ್ಲಾಸ್ಟಿಕ್ ಅನ್ನೋದು ನಾವು ಈಸಿಯಾಗಿ ಸಿಗುತ್ತೆ, ಆಮೇಲೆ ಈಸಿ ಕ್ಯಾರಿಂಗ್ ಇದೆ, ಆಮೇಲೆ ಕಡಿಮೆ ರೇಟಲ್ಲಿ ಸಿಗುತ್ತೆ. ಆ ಒಂದು ಕಾರಣದಿಂದ ಪ್ಲಾಸ್ಟಿಕ್ ಅನ್ನು ಜನರು ಅಳವಡಿಸ್ಕೊಂಡಿದ್ದಾರೆ.
ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ತಾವೆಲ್ಲರೂ ಈ ಪ್ಲಾಸ್ಟಿಕ್ ಅನ್ನು ಕಡ್ಡಾಯವಾಗಿ ಬಳಕೆ ಮಾಡಬಾರ್ದು. ಅದೇ ಟೀ ಅಂಗಡಿ ಹೋಟೆಲ್ಗಳಲ್ಲಿ ಕೂಡ ಆ ಕಾಗದದ ಕಪ್ಪುಗಳನ್ನು ಸಹ ಯಾವುದೇ ಕಾರಣಕ್ಕೂ ಇಡಬಾರ್ದು. ಇನ್ನು ಮುಂದೆ ನಾವು ಈ ಒಂದು ಜಾತ್ರೆ ನಂತರ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ನಾವು ತಮ್ಮ ಹೋಟೆಲ್ಗೆ ಒಂದು ನಿಷೇಧ ಮಾಡುವ ಕುರಿತು ನಾವು ಇನ್ಸ್ಪೆಕ್ಷನ್ ಬಂದಾಗ ತಾವು ಏನಾದ್ರು ಕಂಡು ಬಂದಲ್ಲಿ, ಗ್ಲಾಸ್ಗಳು, ಟೀ ಕಪ್ಪುಗಳು ಕಂಡು ಬಂದಲ್ಲಿ ಏನಪ್ಪಾ ಅಂದ್ರೆ ಎಸ್ ಡಬ್ಲ್ಯೂ ಎಂ ಘನತ್ಯಾಜ್ಯ ವಸ್ತು ನಿರ್ವಹಣಾ ಕಾಯ್ದೆಯ ಪ್ರಕಾರ ಒಂದು ಸೂಕ್ತ ಕ್ರಮ ಜರುಗಿಸಲಾಗುತ್ತದೆ. ಅದೇ ರೀತಿಯಾಗಿ ನಗರದಲ್ಲಿ ಮಳೆಗಾಲ ಇರುವುದರಿಂದ ಸಾಕಷ್ಟು ರೋಗ ರುಜಿನಗಳು ಬರುತ್ತಿರುವೆ. ಆದ್ರಿಂದ ಕಡ್ಡಾಯವಾಗಿ ಎಲ್ಲರೂ ಕಾಸಿ ಆರಿಸಿ ನೀರನ್ನು ಕುಡಿಯಬೇಕಾಗಿ ಕೋರ್ತಾ ಇದ್ದೇನೆ. ಆದಷ್ಟು ಸ್ವಚ್ಛತೆಯನ್ನ ಕಾಪಾಡಬೇಕಾಗಿ ಕೋರ್ತಾ ಇದ್ದೇನೆ. ಆದ್ದರಿಂದ ಈ ಒಂದು ಜಾಥಾ ಕಾರ್ಯಕ್ರಮದ ಅಂಗವಾಗಿ ನಮ್ಮ ನಗರಸಭೆಯ ಪೌರಾಯುಕ್ತರಂತ ನಗರಸಭೆಯ ಸದಸ್ಯರಾದಂತಹ ಶ್ರೀ ಶರಣು ಪಗ್ಲಾಪುರ್ ಅವರು ಮಾತನಾ ನಾಲ್ಕು ಮಾತಾಡಬೇಕಾಗಿ ಕೋರ್ತಾರೆ.
ನಗರಸಭೆ ವತಿಯಿಂದ ಇಂದು ಕ ಪ್ಲಾಸ್ಟಿಕ್ ನಿಷೇಧ ಕುರಿತು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಜಾಥಾ ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದರೆ, ನಗರದಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು, ಚಹಾ ಮಾಲ ಚಹಾದ ಅಂಗಡಿ ಮಾಲೀಕರು ಮತ್ತು ವಿವಿಧ ರೀತಿಯ ಅಂಗಡಿಗಳ ಮಾಲೀಕರಿಗೆ ಸೂಚಿಸುವುದೇನೆಂದರೆ, ನಗರದಲ್ಲಿ ದಿನೇ ದಿನೇ ಪ್ಲಾಸ್ಟಿಕ್ವನ್ನು ಹೆಚ್ಚಾಗುತ್ತಿರುವುದರಿಂದ ಇವುಗಳನ್ನು ನಿಷೇಧ ನಿಷೇಧಿಸಬೇಕಂತ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮುಖ್ಯವಾಗಿ ಕಾರಣ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಬಳಸುವುದರಿಂದ ಮನುಷ್ಯನ ಮತ್ತು ಪ್ರಾಣಿಗಳ ಮೇಲೆ ಅನೇಕ ಜೀವರಾಶಿಗಳ ಮೇಲೆ ಹಾನಿ ಉಂಟು ಮಾಡತಕ್ಕಂಥ ಕ್ರಮ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕೂಡ ನಗರದಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ವಿನಂತಿ ಮಾಡಿಕೊಳ್ಳುವುದು, ಈಗಾಗಲೇ ಇರ್ತಕ್ಕಂಥ ಚಲಾವಣೆಯಲ್ಲಿ ಏನಾದರೂ ಇದ್ದರೆ ಅವುಗಳನ್ನು ಕೂಡಲೇ ಏನದ ತೆಗೆದು ಹಾಕಬೇಕು. ಒಂದು ವೇಳೆ ತಾವು ತೆಗೆಯದಿದ್ದರೆ ಅಥವಾ ವಹಿವಾಟಿನಲ್ಲಿ ಇದ್ದರೆ ನಮ್ಮ ನಗರಸಭೆ ವತಿಯಿಂದ ಈ ಕೂಡಲೇ ಏನದ ನಾವು ಪ್ಲಾಸ್ಟಿಕ್ವನ್ನು ಬಳಕೆ ಮಾಡತಕ್ಕಂಥ ಮಾಲೀಕರ ವಿರುದ್ಧ ಕ್ರಮ ಜರುಗಿಸ್ತೇವೆ ಅನ್ನತಕ್ಕಂಥ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಎಲ್ಲ ವ್ಯಾಪಾರಸ್ಥರು ಮತ್ತು ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ನಗರಸಭೆಯ ಸದಸ್ಯರುಗಳು ಸಹಕಾರ ಕೊಟ್ಟಿರುತ್ತಾರೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಕಡ್ಡಾಯವಾಗಿ ನಗರದಲ್ಲಿ ಯಾರೂ ಕೂಡ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡಬಾರದತಕ್ಕಂಥ ಮತ್ತೊಮ್ಮೆ ಸಾರ್ವಜನಿಕ ಪ್ರಕಟಣೆ ಮೂಲಕ ವಿನಂತಿ ಮಾಡಿಕೊಳ್ಳಲಾಗಿದೆ. ಅಲ್ಲದೆ ವಿಶೇಷತೆ, ಇವತ್ತು ಮಳೆಗಾಲ ಪ್ರಾರಂಭವಾಗಿರುವುದರಿಂದ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಚರಂಡಿಗಳನ್ನು ಸ್ವಚ್ಛಗೊಳಿಸಲಿಕ್ಕೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಮತ್ತು ಈ ಸೊಳ್ಳೆಗಳ ಕಾಟದಿಂದ ಮನುಷ್ಯನ ಮೇಲೆ ದುಷ್ಪರಿಣಾಮ ಉಂಟಾಗಿ ಕಾಲರಾ ಮತ್ತು ಇನ್ನಿತರ ರೋಗಗಳನ್ನು, ಚಿಕನ್ಗುನ್ಯ ಹರಡತಕ್ಕಂಥ ವ್ಯವಸ್ಥೆ ಇರುವುದರಿಂದ ಈ ಪರಿಸರವನ್ನು ಸ್ವಚ್ಛತೆ ಮಾಡಲಿಕ್ಕೆ ಸಾರ್ವಜನಿಕರು ಮತ್ತು ತಮ್ಮ ಕುಟುಂಬದ ಎಲ್ಲ ಮುಖ್ಯಸ್ಥರು ಕ್ರಮ ತೆಗೆದುಕೊಳ್ಳಬೇಕು. ಒಂದು ವೇಳೆ ಕುಟುಂಬದಲ್ಲಿ ಯಾರಿಗಾದರೂ ಜ್ವರ ಮತ್ತು ನೆಗಡಿ, ಕೆಮ್ಮು, ಶೀತ, ಜ್ವರ ಇತ್ಯಾದಿ ಬಂದಿದೆಯಾದರೆ ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ಹೋಗಿ ತಾವು ರಕ್ತ ಪರೀಕ್ಷೆಯನ್ನು ಕಡ್ಡಾಯ ಮಾಡಿಸಿಕೊಳ್ಳಬೇಕೆನ್ನತಕ್ಕಂಥ ಮಾತನ್ನು ಇವತ್ತಿನ ದಿವಸ ಹೇಳಲಾಗುತ್ತಿದೆ. ಅದಕ್ಕಾಗಿ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗತಕ್ಕಂಥ ಅನುಕೂಲ ಮಾಡಿಕೊಳ್ಳಲಿಕ್ಕೆ ನಮ್ಮ ನಗರಸಭೆ ಯಾವತ್ತೂ ಕೂಡ ಎಲ್ಲ ಸದಸ್ಯರ ಸಹಕಾರದಿಂದ ಸಿದ್ಧತೆ ಆಗಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ಹೇಳಿ ಸಾರ್ವಜನಿಕರಲ್ಲಿ ಸಹಕರಿಸಿದ್ದಕ್ಕಾಗಿ ವಿನಂತಿ ಮಾಡಿಕೊಳ್ಳಲಾಗುವುದು.